ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್. ಸರ್, ಅದು 11 ಸರ್.
11 ಮಾಡಲ?
ಹೌದು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಅದು ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಇದೆ. Insurance fresh.
Loan ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಬೇಕಂದ್ರೆ ಮಾಡಿಕೊಡ್ತೀನಿ.
ಲೋನ್ ಆಪ್ಷನ್ ಐತೆ?
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ರನ್ನಿಂಗ್ ಸರ್ 40,000 ಓಡಿದೆ ಸರ್ ಗಾಡಿ.
40,000 ಓಡಿದೆಯಾ?
ಹೌದು sir, genuine.
Tyre condition?
Showroom tyre ಇದೆ ಸರ್ ಅದು. ಟೈರ್ ಸ್ವಲ್ಪ ಹಾರ್ಡ್ ಇದೆ ಫ್ರಂಟು.
ಹಾಂ ಹಾಂ.
ಅದು ಒರಿಜಿನಾಲಿಟಿ ಅಲ್ಲ ಅಂತ ಏನೂ ಚೇಂಜ್ ಮಾಡಿಲ್ಲ.
ಓಕೆ, ಫೀಚರ್ಸ್ ಅನ್ನ ಗಾಡಿದು?
ಅದು ಸರ್, ಪವರ್ ವಿಂಡೋ ಆಗಲಿ ಸೆಂಟ್ರಲ್ ಲಾಕ್ ಏನಿಲ್ಲ.
ಹಾಂ ಹಾಂ.
AC ಬರುತ್ತೆ, ಪವರ್ ಸ್ಟೇರಿಂಗು.
AC portion ಅಷ್ಟೇ?
ಹೌದು ಸರ್, ಮ್ಯಾನುವಲ್ ಇದೆ. ಶೋರೂಮಿಂದ ಹೆಂಗೆ ಗಾಡಿ ಬಂದಿದೆ ಹಂಗೆ ಇದೆ.
ರೀಪೇಂಟ್ ಆಗೈತಾ, ಒರಿಜಿನಲ್ ಪೇಂಟ್ ಅನ್ನ ಗಾಡಿ?
ಒರಿಜಿನಲ್ ಪೇಂಟಲ್ಲಿದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಟೈರ್ ಕಂಡೀಷನ್ 70% ಇದೆ ಸರ್. ಫ್ರಂಟ್ ಮಾತ್ರ ಅದು ಶೋರೂಮ್ ಟೈರ್ಗಳೇ ಅದು ಟೋಟಲ್ಲು.
ಹ್ಞೂ.
ಅದು ಹಂಗೆ ಇದೆ ಸರ್.
ಸರ್, AC ಬರ್ತದೆ ಗಾಡಿದು?
ಹೌದು, AC ಬರುತ್ತೆ.
AC ಬರ್ತದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇತ್ತಲ್ಲ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು ಲೋಕಲ್?
ಹೌದು ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಇದು 2.40 ಸರ್.
2.40?
ಹೌದು.
ಲೋನ್ ಎಷ್ಟಾಗ್ತದಣ್ಣ ಗಾಡಿ?
1.5 ಸರ್.
ಒಂದೂವರೆ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು.
ಒಂದೂವರೆ ಲೋನ್ ಆಗ್ತದೆ. ಆಲ್ಟೋ ಹೆಸರು ಗಾಡಿ?
LXI.
Alto LXI.
ಹೌದು.
ಮೈಲೇಜ್ ಒಂದು 20+ ಬರ್ತದಲ್ಲ ಗಾಡಿ?
ಹಾಂ, 20-23 ಬರ್ತದೆ.
23 ಬರ್ತದೆ.
ಹೌದು.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಏನಿಲ್ಲ ಸರ್, ಒರ್ಜಿನಲ್ ಇದೆ ಗಾಡಿ.
ನೀಟಾಗೈತೆ.
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವ ಗಾಡಿಗೆ?
ಇಲ್ಲ ಇಲ್ಲ ಸರ್, ಶೋರೂಮಿಂದ ಗಾಡಿ ಹೆಂಗೆ ಬಂದಿದೆ ಹಂಗೆ ಇದೆ ಸರ್.
ಹಂಗೆ ಐತೆ.
ಹೌದು ಸರ್.
ಲೋನ್ ಎಷ್ಟಾಗ್ತದೆ ಸರ್ ಗಾಡಿ?
1.5.
ಒಂದೂವರೆ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು.
ಇವಾಗ ಹೇಳ್ತಾ ಇರೋದು ಎರಡು?
ಸರ್, 2.40.
2.40.
ಹೌದು.
ಬಂದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.